ನಮಸ್ಕಾರ. ಕಲ್ಲಪ್ಪನಂಗ ವಯಸ್ಸಂತ ಆಗಿತ್ತು. ವಯಸ್ಸಾದ ಜೊತೆಗೆ ಅನಾರೋಗ್ಯವೂ ಕೂಡ ಅದರ ಜೊತೆ ಕೂಡಿಬಿಟ್ಟಿತ್ತು. ಹಾಗಾಗಿ ಏನಾದರೂ ಸ್ವಲ್ಪ ಆರೋಗ್ಯದಾಗ ವ್ಯತ್ಯಾಸ ಆಗ್ತಿತ್ತು. ವ್ಯತ್ಯಾಸ ಆದ ತಕ್ಷಣನೇ ವೈದ್ಯರ ಹತ್ರ ಹೋಗ್ತಾ ಇದ್ದ. ವೈದ್ಯರು ಕೂಡ ಕಲ್ಲಪ್ಪನ ಆತ್ಮೀಯ ಮಿತ್ರರು. ಆ ವೈದ್ಯರ ಹತ್ರ ಹೋದಾಗ ಕಲ್ಲಪ್ಪನಂಗೆ ಸರಿಯಾಗಿ ಮಾತಾಡಿಸಿ ಚಿಕಿತ್ಸೆ ನೀಡಿ ಕಳಿಸ್ತಿದ್ರು. ಕೆಲವೊಂದ್ಸರಿ ಕಲ್ಲಪ್ಪನಿಗೆ ಏನಾಗ್ತಿತ್ತು ಅಂದ್ರೆ, ದೈಹಿಕ ಅನಾರೋಗ್ಯಕ್ಕಿಂತಲೂ ಮಾನಸಿಕ ಅನಾರೋಗ್ಯಕ್ಕೊಳಗಾಗಿ ಬರ್ತಿತ್ತು. ಅಂದ್ರೆ ಮನಸ್ಸು ಬೇಸರ ಆದಾಗ, ದುಃಖದಾಗಿದ್ದಾಗ ದೇಹದ ತೊಂದರೆಗಳನ್ನು ತಿಳ್ಕೊಂಡು ವೈದ್ಯರಲ್ಲಿ ಹೋಗ್ತಿದ್ದ. ಆಗ ಆ ವೈದ್ಯರಿಗೆ ಗೊತ್ತಿತ್ತು ಕಲ್ಲಪ್ಪನ ಸ್ಥಿತಿ ಎಲ್ಲ. ಕೊನೆಗೆ ಆ ವೈದ್ಯರು ಕೊನೆಗೆ ಕಲ್ಲಪ್ಪನಿಗೆ ಹೇಳ್ತಾರೆ, ನೋಡ್ಪ ಕಲ್ಲಪ್ಪನ, ಸಂತೋಷ ಪಡೋ ಸಲುವಾಗಿ ಯಾವುದೋ ಔಷಧಿಗಳು ಇಲ್ಲ, ಸಂತೋಷಕ್ಕಾಗಿ ಯಾವುದೋ ಔಷಧಿಗಳಿಲ್ಲ. ಆದರೆ ಸಂತೋಷವೆನ್ನುವುದೇ ಒಂದು ಪರಮ ಔಷಧಿ ಅನ್ನುವುದನ್ನ ಅವರು ಕಲ್ಲಪ್ಪನಿಗೆ ತಿಳಿಸಿದ್ರು. ನಾವು ಅನೇಕ ಚಿಕಿತ್ಸೆಗಳನ್ನ ಪಡಿತೀವಿ ಅನಾರೋಗ್ಯ ಆದಾಗ. ಅನಾರೋಗ್ಯಕ್ಕೆ ಈಗ ಚಿಕಿತ್ಸೆ ಇದೆ, ಆರೋಗ್ಯಕ್ಕೆ ಯಾವುದು ಚಿಕಿತ್ಸೆ ಬೇಕಾಗಿಲ್ಲ. ಆರೋಗ್ಯ ಇದ್ದಾಗ ಏನು ಬೇಕಾಗಿಲ್ಲ, ಅದು ಒಂದು ಸುಂದರವಾದ ಸ್ಥಿತಿ. ಅನಾರೋಗ್ಯ ಆದಾಗ ಮಾತ್ರ ಚಿಕಿತ್ಸೆ ಬೇಕು, ನಮ್ಗೆ ಟ್ರೀಟ್ಮೆಂಟ್ ಬೇಕಾಗ್ತದ. ಆ ಟ್ರೀಟ್ಮೆಂಟ್ ತಗೊಂಡ ನಂತರ ನಮ್ಮ ಆರೋಗ್ಯ ಮತ್ತು ಸಮತೋಲನಕ್ಕೆ ಬರ್ತವೆ. ಆ ಸಮತೋಲನ ಕಳ್ಕೊಂಡಿರ್ತವೆ, ಅದು ಮತ್ತೆ ಸಮತೋಲನಕ್ಕೆ ಬರ್ತವೆ. ಸಮತೋಲನಕ್ಕೆ ಬಂತಂದ್ರೆ ಒಂದು ಶಾಂತಿ ನೆಮ್ಮದಿ ಇರ್ತದೆ. ಇಲ್ಲಾಂದ್ರೆ ತೊಂದರೆ ಇರ್ತದೆ, ಒಳಗಡೆ ತ್ರಾಸ ಇರ್ತದೆ. ಆ ತ್ರಾಸಿನಿಂದ ನಾವು ಹೊರ ಬರ್ತೀವಿ ಅಷ್ಟೇ. ಅದು ಔಷಧಿಗಳು ಮಾಡುವ ಕೆಲಸ. ಔಷಧಿಗಳು ಇಂದ ಯಾವುದು ಖುಷಿ ಸಿಗೋದಿಲ್ಲ. ಔಷಧಿಗಳು ಏನು ಅಸಮತೋಲನ ಆಗಿತ್ತು ಅದನ್ನು ಸಮತೋಲನಗೊಳಿಸ್ತದಷ್ಟೇ. ಎಲ್ಲಿ ಬ್ಯಾಲೆನ್ಸ್ ತಪ್ಪಿತ್ತು ಅದನ್ನ ಬ್ಯಾಲೆನ್ಸಿಗೆ ತಂದಿಡ್ತದೆ ಅಷ್ಟೇ. ಬ್ಯಾಲೆನ್ಸಿಗೆ ತಂದಿರ್ತಂದ್ರೆ ನಮ್ಮ ಜೀವನದಲ್ಲಿ ನಾವೇ ನಮ್ಮ ಖುಷಿಯನ್ನ ಕಂಡ್ಕೋಬೇಕಾಗ್ತದೆ. ಮತ್ತು ಖುಷಿಗಿಂತಲೂ ಹೆಚ್ಚಿನ ಔಷಧಿ ಯಾವುದೇ ಇಲ್ಲ. ಸಂತೋಷವಾಗಿದ್ದೆವು, ಖುಷಿಯಿಂದ ಇದ್ದೆವು, ನೆಮ್ಮದಿಯಿಂದ ಇದ್ದೆವು, ಸಂತೃಪ್ತಿಯಿಂದ ಇದ್ದೆವು ಅಂತಂದ್ರ ಅದು ಅದೆಷ್ಟೋ ಅನಾರೋಗ್ಯದ ಸಮಸ್ಯೆಗಳನ್ನ ದೂರ ಮಾಡ್ತದೆ. ಮನಸ್ಸು ಬಲವಾಗಿರ್ತದ, ದೇಹವು ಕೂಡ ಗಟ್ಟಿಯಾಗತ್ತು.
ಖುಷಿ ಖುಷಿಯಾಗಿ ಇರೋದು ಬಹಳ ಮುಖ್ಯ. ಇವತ್ತಿನ ಜೀವನ ಶೈಲಿಯಲ್ಲಿ ಅನೇಕ ಜನರನ್ನ ನಾನು ನೋಡಿದಾಗ ಅದೆಷ್ಟೋ ಮಾನಸಿಕ ಒತ್ತಡದಲ್ಲಿ ಅವ್ರು ಇರ್ತಾರೆ. ಸೌಲಭ್ಯಗಳು ಸಾಕಷ್ಟು ಅದಾವ, ಆದ್ರೆ ಆ ಸೌಲಭ್ಯಗಳಿಂದ ಅನುಭವಿಸ್ಬೇಕಾದಂತ ಸಂತೋಷ ಏನಿದೆಯಲ್ಲ ಅದು ಆಗ್ತಾ ಇಲ್ಲ. ಯಾಕಾಗ್ತಾ ಇಲ್ಲ? ಕೆಲಸದ ಒತ್ತಡಗಳು ಅಥವಾ ಜೀವನದ ಒತ್ತಡಗಳು ಅವ್ರ ಮೇಲೆ ಸಾಕಷ್ಟು ಅದಾವ. ಆ ಒತ್ತಡಗಳನ್ನು ನಿಭಾಯಿಸುವಲ್ಲಿ ಇವತ್ತು ಸೋತ ಹೋಗ್ತಾ ಇದ್ದಾರೆ ಬಹಳಷ್ಟು ಜನ. ಆ ಸೋತು ಹೋಗೋದ್ರಿಂದ ಈಗ ಏನಾಗ್ತಾ ಇದೆ ಅಂದ್ರೆ BP, sugar ಅಂತ ಅನಾರೋಗ್ಯಗಳಿಗೆ ಅವರು ಬಲಿಯಾಗ್ತಾ ಇದ್ದಾರೆ. ಈ ಒತ್ತಡಗಳಿಂದ ನಾವು ಆರೋಗ್ಯ ಕಳ್ಕೊಂತೀವಿ. ನಮ್ಮ ಆರೋಗ್ಯ ಏನದಲ್ಲ ಅದು ತಪ್ಪಿಬಿಡ್ತದೆ, ಬ್ಯಾಲೆನ್ಸ್ ತಪ್ಪು ಅಂದ್ರೆ ಔಷಧಿಗಳು ತಿನ್ನಕ್ ಶುರು ಮಾಡ್ತೀವಿ. ಔಷಧಿಗಳು ಎಷ್ಟೇ ತಿನ್ಲಿ ಅವುಗಳದ್ದು ಒಂದು ಅಡ್ಡ ಪರಿಣಾಮ ಇದ್ದೇ ಇರ್ತದೆ. ಒಂದು ಔಷಧಿಯಿಂದ ಇನ್ನೊಂದು ಅಡ್ಡ ಪರಿಣಾಮ, ಅದರಿಂದ ಮತ್ತೊಂದು ಅನಾರೋಗ್ಯಕ್ಕೆ ದಾರಿ ಆಗ್ತದೆ. ಆರೋಗ್ಯ ಬೇಕಾಗ್ಯದ, ಅದಕ್ಕೆ ಔಷಧಿ ತಿಂತೀವಿ, ತಿಂದಕ್ಕೆ ಇದು ಬ್ಯಾಲೆನ್ಸ್ ಮಾಡಕ್ ಹೋಗ್ತೀವಿ, ಇಲ್ಲಿ ಆರೋಗ್ಯ ಸಿಕ್ಕಂಗಾಗತ್ತದ, ಮತ್ತೊಂದ್ ಕಡೆಗೆ ಅನಾರೋಗ್ಯ ನಾವು ಆಹ್ವಾನ ಪಟ್ಟಂಗಾಗತ್ತು. ಅದಕ್ಕ ನಮ್ಮ ಜೀವನದಲ್ಲಿ ನಾವಿರುವಂತ ಸ್ಥಿತಿಯಲ್ಲಿ ಆದಷ್ಟು ಒತ್ತಡ ರಹಿತ ಜೀವನವನ್ನ ನಡೆಸುವಂತಹ ಒಂದು ಕೌಶಲ್ಯವನ್ನ ನಾವು ಕಲಿಬೇಕಂತ ಇವತ್ತು. ನಮ್ಮ ಜೀವನದ ಒತ್ತಡಗಳ ಮಧ್ಯದಲ್ಲಿ ನಾವು ಒಂದು ಸಮತೋಲನ ಕಾಯ್ದುಕೊಳ್ಬೇಕಾಗ್ಯದ. ಕುಟುಂಬ ಮತ್ತು ಉದ್ಯೋಗದ ಮಧ್ಯದಲ್ಲಿ ಏನು ಒತ್ತಡಗಳು ಬರ್ತಾವ, ಆ ಒತ್ತಡಗಳನ್ನ ಕಡಿಮೆ ಮಾಡಿಕೊಳ್ಳುವತ್ತ ಒಂದು ಸಮತೋಲನ ನಾವು ಕಂಡ್ಕೋಬೇಕಾಗ್ಯದ. ಅತಿ ಹೆಚ್ಚಿನ ಎಲ್ಲಾ ಜವಾಬ್ದಾರಿಗಳನ್ನು ನಾವು ತೆಗೆದುಕೊಳ್ಳೋದು ತಪ್ಪೆ ಕೆಲವೊಂದು ಸಂದರ್ಭದಾಗ. ಅದು ಅನಾವಶ್ಯಕ ಇರ್ತದೆ. ಇತರರು ಮಾಡ್ತಿರ್ತಾರ, ಅಲ್ಲಿ ಅವರಿಗೂ ಸಾಮರ್ಥ್ಯ ಇರ್ತದ, ಅವರಿಗೂ ಒಂದು ಅವಕಾಶ ನೀಡ್ಬೇಕು ನಾವು. ಅದಕ್ಕೆ ಎಲ್ಲನೂ ನನ್ಗೆ ಸೇರ್ಲಿ ಅನ್ನೋ ಒಂದು ಹಪಾಪಿ ಇರ್ತದಲ್ಲ, ಆ ಹಪಾಪಿ ನಮ್ಮನ್ನ ಅನಾರೋಗ್ಯಕ್ಕೆ ದೂಡ್ತದ. ಕೆಲವೊಂದು ಸಂದರ್ಭದಾಗ ಏನಂತ ಜೀವನದಲ್ಲಿ ಅನೇಕ ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿಗಳು ಬರ್ತಾವ. ಅವುಗಳಿಂದಲೂ ಕೂಡ ಸಾಕಷ್ಟು ಒತ್ತಡ ನಿರ್ಮಾಣ ಆಯ್ತಂದ್ರೆ ಮನಃ ಸಂತೋಷ ಕಳ್ಕೊಂಡ್ಬಿಡ್ತೀವಿ. ಕಳ್ಕೊಂಡೆ ಅಂದ್ರೆ ಅವಾಗ ಅನಾರೋಗ್ಯ ಶುರುವಾಗ್ತದ. ಬರದ್ ಬರ್ತದ, ಹೋಗೋದು ಹೋಗ್ತದ, ಚಿಂತೆ ಯಾಕೆ ಮಾಡೋದು? ಭಗವಂತ ಅಂತೂ ಇದ್ದೇ ಅದ ನಮ್ಮ ಜೊತೆ. ಆತನಲ್ಲಿ ಒಂದು ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ನಂಬಿಕೆ ಇದ್ದು ನಾವು ಜೀವನದಲ್ಲಿ ಹಿಂಗೆ ನಡ್ಕೊಂತ ಹೊಂಟೇವು ಅಂತಂದ್ರ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರ ಸಿಕ್ಕೇ ಸಿಗ್ತದ.
ಅದನ್ನು ನಾವು ನಂಬಬೇಕು ಮನಸ್ಸಿನಲ್ಲಿ ದೃಢವಾಗಿ. ಮತ್ತು ಇತರರಿಗೆ ನಮ್ಮಿಂದ ಯಾವುದು ತೊಂದರೆ ನೀಡುವಂಥ ಕೆಲಸಗಳು ಆಗಬಾರ್ದು. ತಿಳಿದು ತಿಳಿದು ತಿಳಿಯದೆ ಕೆಲವೊಂದು ಸಾರಿ ಏನೋ ಆಗಿರ್ತಾವ, ಅವು ಗೊತ್ತಾದಾಗ ಅವುಗಳನ್ನು ಕೂಡ ಕಡಿಮೆ ಮಾಡಿಕೊಳ್ಳುವಂತ ನಮ್ಮ ಹೆಜ್ಜೆ ಇರ್ಬೇಕು. ಹಂಗಿತ್ತು ಅಂದ್ರೆ ಜೀವನದಲ್ಲಿ ಒತ್ತಡಗಳು ಸಾಕಷ್ಟು ಕಡಿಮೆ ಅಂತ. ಮತ್ತ ಎಲ್ಲರಲ್ಲಿ ಸ್ವಲ್ಪ ನಂಬಿಕೆ ಇರ್ಬೇಕು. ಯಾರಲ್ಲಿ ಸಾಮರ್ಥ್ಯ ಅದ ಅವರಿಗೆ ಆ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಲಸವನ್ನ ಒಪ್ಪಿಸುವಂತ ಕಾರ್ಯ ನಾವು ಆಗ್ಬೇಕು. ಎಲ್ಲಾ ಕೆಲಸನೂ ನನ್ನ ಮೇಲೆ ಹಾಕೊಂಡು ನಾನೇ ಮಾಡ್ತೀನಿ ಅನ್ನುವ ಭ್ರಮೆ ಬೇಡ. ನನ್ನ ಹೆಸರು ಇರಬೇಕು, ನನಗೆ ಎಲ್ಲ ಗೌರವ ಸಿಗ್ಬೇಕು ಅಂತೇಳಿ ಕೆಲವೊಂದ್ಸಾರಿ ಎಲ್ಲಾ ಕೆಲಸಗಳನ್ನು ನಮ್ಮ ತಲೆ ಮೇಲೆ ಹಾಕೊಂಡ್ಬರ್ತೀವಿ. ಅದನ್ನೂ ಬೇಕಾಗಿಲ್ಲ. ಆ ರೀತಿಯ ಮನೋಭಾವದಿಂದ ನಾವು ಸ್ವಲ್ಪ ಹೊರ ಬರ್ಬೇಕು. ಹೊರ ಬಂದೇವಂದ್ರೆ ಎಲ್ಲವೂ ಸರಿ ಆಗ್ತದ. ಅವಾಗ ಔಷಧಿಯಿಂದ ದೂರ ಇರ್ತೀವಿ. ಯಾಕಂದ್ರೆ ಅನಾರೋಗ್ಯದಿಂದ ನಾವು ಯಾವ ದೂರ ಇದ್ದೇವಂದ್ರೆ ಔಷಧಿಗಳ ಅವಶ್ಯಕತೆನೇ ನಮಗಿರೋದಿಲ್ಲ. ಈ ಔಷಧಿಗಳ ಅವಶ್ಯಕತೆ ನಮಗೆ ಬರೋದು ಬೇಕಾಗಿಲ್ಲ. ಊಟವೇ ಒಂದು ಔಷಧಿ ಆಗಬೇಕು. ನಮ್ ಊಟದಲ್ಲಿ ಒಂದು ನಿಯಂತ್ರಣ ಇರಬೇಕು. ಇತ್ತು ಅಂದ್ರೆ ಆರೋಗ್ಯ ಚೆನ್ನಾಗಿರ್ತದ. ಆರೋಗ್ಯ ಚೆನ್ನಾಗಿತ್ತಂದ್ರೆ ಆಂತರ್ಯದಲ್ಲಿ ಖುಷಿ ತುಂಬಿಕೊಂಡಿರ್ತದೆ. ಧನ್ಯವಾದಗಳು.